ನಿಮ್ಮೂರು ಯಾವ್ದ್ರಿ? ಹಾ, ತೀರ್ಥಹಳ್ಳಿ. ಪ್ರೈವೇಟ್ ಬಸ್ ಅವ್ರ ಗಲಾಟೆ ನೋಡಿದಿರ ಉಡುಪಿ ಬಸ್ ಸ್ಟ್ಯಾಂಡ್ ಅಲ್ಲಿ? ಅಲ್ಲಿ ಯಾವ ಬಸ್ ನಿಲ್ಕೊಡಂಗಿಲ್ಲ, ಯಾವ ಬಸ್ ನಿಲ್ಕೊಡಂಗಿಲ್ಲ. ಅದು ತುಳುನಲ್ಲಿ ಬೈಯಕ್ ಶುರು ಮಾಡ್ತಾರೆ. ಅಪ್ಪಪ್ಪಪ್ಪಪ್ಪಪ್ಪಪ್ಪ. ಅದಕ್ಕೆ ಈ KSRTC air condition ಬಸ್ನ ಅಲ್ಲಿ ನಿಲ್ಸೋದೇ ಇಲ್ಲ ಅವನು ಉಡುಪಿಲಿ. ಅಲ್ಲೆಲ್ಲೋ ಇನ್ನೊಂದಿದೆಯಲ್ಲ ಮಣಿಪಾಲ್ ಅಂತ, ಅಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಳ್ಳೆ ಕಳ್ಳೆಕಾಯಿ ಸಿಗುತ್ತೆ, ಅದ್ ತಗೊಂಡ್ ಕೂತ್ಕೊಂಡ್ಬಿಡ್ಬೇಕು ಮಂಗ್ಳೂರ್ಗೆ ಹೋಗಕ್ಕೆ. ಆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಹತ್ರ ನಿಲ್ಸ್ಕೊಡೋದಿಲ್ಲ ಆ ಕೆಂಪು AC ಬಸ್ನ. ಆಮೇಲೆ ಏನಾರು ಅವನು ಪ್ಯಾಸೆಂಜರ್ ಅಂತ ಇರ್ತಾನಲ್ಲ, ಅವನೇನಾರು ಇವನ್ ಬಸ್ಗೆ ಹತ್ಲಿಲ್ಲ ಅಂದ್ರೆ ರಟ್ಟೆ ಹಿಡಿದು ಒಳಗೆ ಎಳ್ಕೊಂಡ್ಬಿಡ್ತಾನೆ, ಬಾ ನಮ್ ಬಸ್ಗೆ ಅಂತ. I was in KSTAT, I know all these things, timings, route ಇವೆಲ್ಲ ನಂಗೆ ಗೊತ್ತು. ಎಲ್ಲ ರೌಡಿಗಳವರು, full time rowdy, part time driver conductor ಅಷ್ಟೇ ಅವರು. ಅವನು ಕೂತ್ಕೊಂಡು ಗುರ್ರ್ ಗುರ್ರ್ ಅಂತ ಡೀಸೆಲ್ ಹಾಕೊಂಡು ಶಬ್ದ ಮಾಡ್ತಿರ್ತಾನಲ್ಲ, ಆ ಡೀಸೆಲ್ ನಲ್ಲಿ ಎರಡ್ ಸತಿ ಮಂಗ್ಳೂರ್ಗೆ ಹೋಗಿ ಬರ್ಬೋದು, ಹಂಗೆ ಶಬ್ದ ಮಾಡ್ತಾನೆ, ಹೇಗೆ ಹೊರಟ್ಬಿಡ್ತು ಗಾಡಿ ಅಂತ. ತರಹಾವರಿ ಬಣ್ಣ ಬಣ್ಣದ ಹಾರನ್ನು, ಒಬ್ಬೊಂದು ಒಂದು ಮ್ಯೂಸಿಕಲ್ ಇದು, ಕಿಕ್ಕಿ ಕಿಕ್ಕು ಕೊಕ್ಕೊ ಕೊಕ್ಕೋ ಅಂತ, ಕಿಕ್ಕಿ ಕಿಕ್ಕು ಕೊಕ್ಕೊ ಕೊಕ್ಕೋ ಅಂತ, ಕಿಕ್ಕಿ ಕಿಕ್ಕು ಕೊಕ್ಕೊ ಕೊಕ್ಕೋ ಅಂತ. ಅದನ್ನ ಹಾರ್ನ್ ಹೊಡಿತಾನೆ, ಯಾರು ಬಂದ್ರೆ ಪ್ಯಾಸೆಂಜರ್ ನಮ್ ಗಾಡಿಗೆ ಹತ್ಬೇಕು ಅಂತ. ಸೋ ಮಚ್ ಸೊ ಆ ಪ್ಯಾಸೆಂಜರ್ಸ್ ಹತ್ತೋರು ಇಂಥ ಬಸ್ಗೆ ದುರ್ಗಾಂಬಕ್ಕೆ ಹತ್ತವನ್ ದುರ್ಗಾಂಬಕ್ಕೆ ಹತ್ಬೇಕು, ಇನ್ನೊಬ್ಬನ್ಗೆ ಹತ್ತವನ್ ಇನ್ನೊಬ್ಬನ್ಗೆ ಹತ್ಬೇಕು, ಬೇರೆಯವನ್ಗೆ ಹತ್ತಂಗಿಲ್ಲ ಅವನು. ತುಳುನಲ್ಲಿ ಎಂಥದ್ದು ಭಾಷೆ ಎಲ್ಲ ಬೈದು ನಮ್ ಬಾಡಿಗೆ ನಮ್ ಬಸ್ಸಿಗೆ ಬಾ ಅಂತ ಕರೀತಾನೆ. All these things I have witnessed only sitting for half an hour in Udupi bus stand, waiting for a bus to go to Mangalore.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP News YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.